ಕನ್ನಡಭೂಮಿ ಜಾಗೃತಿ ಸಮಿತಿ ವತಿಯಿಂದ ಕಲಬುರಗಿ ಜಿಲ್ಲಾಧಿಕಾರಿಗಳ ಕಚೇರಿ ಎದುರುಗಡೆ ಬೃಹತ್ ಪ್ರತಿಭಟನೆಯನ್ನ ಮಾಡಲಾಯಿತು. ಕಲಬುರಗಿ ನಗರದ ವಾರ್ಡ್ ನಂಬರ್ ಇಪ್ಪತ್ತೆರಡರ ಕಪನೂರಿನಲ್ಲಿ ಬರ್ತಕ್ಕಂತಹ ಸಿದ್ದಾರೂಢ ಕಾಲೋನಿಯ ಸಾರ್ವಜನಿಕರ ಮೂಲಭೂತ ಬೇಡಿಕೆ ಹಾಗೂ ಅವರ ಆಸ್ತಿಗಳ ದಾಖಲೆ ಬಗ್ಗೆ ಅತಂತ್ರ ಪರಿಸ್ಥಿತಿಯಲ್ಲಿದ್ದಾರೆ. ಇವರ ಬೇಡಿಕೆಗೆ ಕೂಡಲೇ ಸ್ಪಂದಿಸಬೇಕು ಎಂದು ಶರಣು ಕಪ್ನೂರ್ ಅವರು ಮಾತನಾಡಿದರು. ಈ ಸಂದರ್ಭದಲ್ಲಿ ಆನಂದ ತೆಗನೂರ್ ಸೇರಿದಂತೆ ಅನೇಕರು ಮಾತನಾಡಿದರು. Mallikarjuna Sangolagi, N K S T V four news, Kalaburagi.
Siddharudha colony ನಿವಾಸವಾಗಿದ್ದು, ನಮ್ಮ ಸಿದ್ಧಾರೂಢ ಕಾಲೋನಿಯಲ್ಲಿ ಕಳೆದ ಇಪ್ಪತ್ತೈದು ವರ್ಷಗಳಿಂದ ಯಾವುದೇ ಮೂಲಭೂತ ಸೌಕರ್ಯಗಳು ಇಲ್ಲದ ಕಾರಣ ವಂಚಿತರಾಗಿದ್ದೇವೆ. ಆ ಮತ್ತೊಂದು ಮಾತಂದ್ರೆ, ನಾವು ಗ್ರಾಮೀಣ ಪ್ರದೇಶಕ್ಕೂ ಸೀಮಿತವಾಗಿಲ್ಲ ಅಥವಾ ಕಾರ್ಪೊರೇಷನ್ಗೂ ಸೀಮಿತ, ಅತಂತ್ರವಾದ ಜೀವನವನ್ನು ನಿವಾರಿಸುತ್ತಿದ್ದೇವೆ. ಡೈಲಿ ಯಾರು ಬಂದು ಯಾವುದೇ ಮೂಲಭೂತ ಸೌಕರ್ಯಗಳು ಒದಗಿಸೋರು ಇಲ್ಲ, ಕೇಳೋರು ಇಲ್ಲ, ಹೇಳೋರು ಇಲ್ಲ. ಆ ರೀತಿ ಆದ ಕಾರಣ ನಾವು ಜಿಲ್ಲಾಧಿಕಾರಿಗಳು ವಿನಂತಿ ಮಾಡ್ಕೋದೇನೆಂದರೆ, ನಮಗೆ ಯಾವುದೋ ಒಂದು ರೀತಿಯ ಸೌಲಭ್ಯವನ್ನು ಒದಗಿಸ್ಕೊಡ್ಬೇಕು ಮತ್ತು ಯಾವುದೇ ಒಂದು ಗ್ರಾಮ ಪಂಚಾಯತಿಗಾಗಲಿ ಅಥವಾ ಕಾರ್ಪೊರೇಷನ್ಗಾಗಲಿ ನಾವು ಸೇರ್ಪಡೆ ಮಾಡಬೇಕಂತೇಳಿ ನಾವು ಜಿಲ್ಲಾಧಿಕಾರಿಗೆ ಕೇಳ್ಕೋಬೇಕಂತ. ನಮ್ಮ ನಮ್ಮಲ್ಲಿ ಎಲ್ಲ ಯಾವುದೇ ಮೂಲಭೂತ ಸೌಕರ್ಯಗಳಿಲ್ಲ. ನಾ ನಾಲಿ ಇಲ್ಲ, ನಾ ನಾಲಿ ಇಲ್ಲ, ಚರಂಡಿ ವ್ಯವಸ್ಥೆ ಇಲ್ಲ, ರೋಡು ಇಲ್ಲ, ಲೈಟ್ ಬೀದಿ ಲೈಟುಗಳು ಭೀ ಇಲ್ಲ ಸರ್, ನೀರು ಇಲ್ಲ ಸರ್. ನೀರಿನ ನೀರಿನಿಂದ ಬಹಳ ಸಮಸ್ಯೆ ಆಗಿದೆ ನಮ್ಮಲ್ಲಿ. ಇಲ್ಲ, ಕಾರ್ಪೊರೇಷನ್ ಸೇರ್ಪಡೆ ಆಗಿಲ್ಲ ರೀ, ನಾ ಗ್ರಾಮ ಪಂಚಾಯತಿ ಸೇರ್ಪಡೆ ಇಲ್ಲ. ವೋಟಿಂಗ್ ನಮ್ದು ಉದ್ದೇಶ ಅಂದ್ರೆ ಯಾವುದೇ ಒಂದು ಕಾರ್ಪೊರೇಷನ್ ಸೇರ್ಪಡೆ ಮಾಡ್ಬೇಕಿಲ್ಲ, ಗ್ರಾಮ ಪಂಚಾಯತಿ ಸೇರ್ಪಡೆ ಮಾಡ್ಬೇಕಂದ್ರೆ ವಿನಂತಿ ಕೇಳಿಸ್ತೀವಿ. ಮತ್ತು ಮತ್ತೆ ಮೂಲಭೂತ ಸೌಕರ್ಯಗಳು ಸದ್ಯದಲ್ಲಿ ಯಾರಿಗೂ ಬಹಳ ಬಹಳ ತಕ್ಲೀಫ್ ಆಗಿದೆ. ವೋಟಿಂಗ್ ಬಂತಂದ್ರೆ ಎಲ್ಲರೂ ಬಂದು ಉತ್ತರ ವಲಯ ವೋಟಿಂಗ್ ಮಾಡತ್ತೀವಿ sir. Corporation ward number two voting ಮಾಡತ್ತೀವಿ ನಾವು.
ಎಮ್ ಎಲ್ ಎ ವೋಟಿಂಗ್ ಮಾಡ್ತೇವೆ.
ಎಮ್ ಎಲ್ ಎ ವೋಟಿಂಗ್ ಮಾಡ್ತೀರಿ, ಎಮ್ ಎಲ್ ಎ ವೋಟಿಂಗ್ ಉತ್ತರ ಉತ್ತರ ವಲಯಕ್ಕೆ ಮಾಡತ್ತಿದ್ರು sir. Corporation ward number two ಮಾಡುತ್ತೆ. ಆ ವೋಟಿಂಗ್ ಮಾಡ್ಕೊಂಡ ನಂತರ ಯಾರು ಅಧಿಕಾರಿಗಳು ಕೇಳೋದಿಲ್ಲ, ಕಾರ್ಪೊರೇಷನ್ ಕೇಳಲ್ಲ, ಮೇಡಮ್ ಅವ್ರು ಕೇಳತ್ತಿಲ್ಲ.
ಗ್ರಾಮ ಪಂಚಾಯತಿನೂ ಓಟ್ ಹಾಕ್ತೀರಾ?
ಗ್ರಾಮ ಪಂಚಾಯತಿ ವೋಟಿಂಗ್ ಇಲ್ಲ ಸರ್. ಕಾರ್ಪೊರೇಷನ್ ಮತ್ತೆ ಎಮ್ ಎಲ್ ಎ ಮಾಡಿರ್ತೀವಿ ವೋಟಿಂಗ್. ಎಂ ಪಿ ಅಂದ್ರೆ ಎಂ ಪಿ ವೋಟಿಂಗ್ ಮಾಡ್ತಾರೆ, ಎಂ ಪಿಗೆ ಬಂದು ಕೇಳಲ್ಲ ಯಾರು ಸರ್. ಹಾ, ಶರಣಪ್ಪ ಮಿತ್ರಿ.
ವಕ್ತಾರರು, ಕನ್ನಡ ಭೂಮಿ ಜಾಗೃತಿ ಸಮಿತಿ, ಕಲಬುರಗಿ. ಸುಮಾರು ಹದಿನೈದು ವರ್ಷಗಳಿಂದ ಏನು ಸಿದ್ಧಾರೂಢ ಕಾಲನಿ ಅಂತ ನ- ಬಡಾವಣೆ ಅದ, ವಾರ್ಡ್ ನಂಬರ್ ಎರಡರದಾಗ ಏನು ಕಪ್ನೂರ್ ವ್ಯಾಪ್ತಿದಾಗ ಬರ್ತದ್ರಿ. ಆ ವಾರ್ಡ್ ಅದು ಸಿದ್ಧಾರೂಢ ಕಾಲನಿ ಅಂತ ಬಡಾವಣೆ ಈ ಕಡೆ ಇತ್ತ ಕಾರ್ಪೊರೇಷನ್ ಮಹಾನಗರ ಪಾಲಿಕೆದಾಗ ಸೇರ್ಪಡೆ ಇಲ್ಲ, ಪಂಚಾಯತ್ನಾಗ ಸೇರ್ಪಡೆ ಇಲ್ಲ. ಸುಮಾರು ಹದಿನೈದು ವರ್ಷಗಳಿಂದ ಇದೇ ಸಮಸ್ಯೆ ಆಗ್ಯದ್ರಿ. ಇಪ್ಪತ್ತೈದು ವರ್ಷದಿಂದ ನಾವು ಏನಪ್ಪಾ ಒಂದು ಜಿಲ್ಲಾಧಿಕಾರಿ ಒಂದು ಮನವಿ ಮಾಡ್ತಾ ಇದ್ದೇವೆ ಇವತ್ತು. ಏನು ಕೂಡಲೇ ವಾರದೊಳಗೆ ಆ ಬ ಬಡಾವಣೆಯನ್ನು ಮಹಾನಗರ ಪಾಲಿಕೆಗೆ ಸೇರ್ಪಡೆ ಮಾಡಬೇಕು ಒಂದು, ಇಲ್ಲ ಪಂಚಾಯತಿಗೆ ಸೇರ್ಪಡೆ ಮಾಡಬೇಕು. ಒಂದ್ ವೇಳೆ ವಾರದಲ್ಲಿ ಕ್ರಮ ಕೈಗೊಳ್ಳದೆ ಕೈಗೊಳ್ಳದೆ ಹೋದಲ್ಲಿ ಕಲಬುರಗಿ ಹುಮ್ನಾಬಾದ್ ರಿಂಗ್ ರಸ್ತೆ ಏನು ರಾಷ್ಟ್ರೀಯ ಹೆದ್ದಾರಿ ಅದ, ಅದು ಬಂದ್ ಮಾಡಿ ಒಂದು ಉಗ್ರವಾದ ಹೋರಾಟ ಮಾಡ್ತೇವೆ. ಈ ಮಾಧ್ಯಮದ ಮೂಲಕ ಜಿಲ್ಲಾಧಿಕಾರಿಗಳ ಎಚ್ಚರಿಕೆ ನೀಡ್ತೇವೆ.
ವಾರ್ಡ್ ನಂಬರ್ ಎರಡು ವಾರ್ಡ್ ನಂಬರ್ ಎರಡು ಸೀಮಿತ ಪಟ್ಟದ.
ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು.
ಸಿದ್ದಾರೂಢ ಕಾಲನಿಗೆ ಮೂಲ ಸಿದ್ದಾರೂಢ ಕಾಲನಿಗೆ ಮೂಲಭೂತ ಸೌಕರ್ಯ ಸಿಗ್ಲೇಬೇಕು, ಸಿಗ್ಲೇಬೇಕು, ಬೇಕೇ ಬೇಕು, ಸಿಗ್ಲೇಬೇಕು. ಮೂಲಭೂತ ಸೌಕರ್ಯ ಸಿಗ್ಲೇಬೇಕು, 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 ಬೇಕೇ ಬೇಕು, ಬೇಕೇ ಬೇಕು.